ಸ್ನೇಹಿತರೆ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಇನ್ನೊಂದು ದೇವಸ್ಥಾನ ನೋಡೋದಕ್ಕೆ ಬಂದಿದ್ದೀನಿ. ಯಾವ್ದು ಈ ದೇವಸ್ಥಾನ ಅಂತೀರಾ? ರಾಜರಾಜೇಶ್ವರ. ನಾವು ಬೆಂಗಳೂರಿನಲ್ಲಿ ಯಾವಾಗಲೂ ರಾಜರಾಜೇಶ್ವರಿ ದೇವಸ್ಥಾನ, ರಾಜರಾಜೇಶ್ವರಿ ಅಂತೀವಿ. ಆದರೆ ಇದು ರಾಜರಾಜೇಶ್ವರ, ಬಹಳ ವಿಭಿನ್ನವಾದ ದೇವಸ್ಥಾನ. ನೂರ ಹತ್ತು ದೇವಸ್ಥಾನಗಳಿದೆ ಈ ಪ್ರಪಂಚದಲ್ಲಿ ಶಿವಂದು ಅಂತಾರೆ. ಅದರಲ್ಲಿ ಇದು ಒಂದು ದೇವಸ್ಥಾನ ಪ್ರಮುಖವಾದದ್ದು. ಇಂತಹ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಇದು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ಆ ಇತಿಹಾಸದ ಪುರಾವೆಗಳು ಇವತ್ತೂ ಈ ದೇವಸ್ಥಾನದಲ್ಲಿದೆ. ಎಷ್ಟು ಹಳೆ ದೇವಸ್ಥಾನ, ಎಷ್ಟು ಪರಂಪರೆ ಇರೋ ದೇವಸ್ಥಾನ, ಹಾಗೂ ನುಡಿದಂತೆ ನಡೆಯುವ ದೇವರು ಇಲ್ಲಿದ್ದಾರೆ. ನಾವು ಏನು ಪ್ರಾರ್ಥನೆ ಮಾಡ್ತೀವಿ ಅದು ಸರಿಯಾಗಿ ಫಲಿಸುತ್ತೆ ಅನ್ನೋದಕ್ಕೆ ಬಹಳಷ್ಟು ಪ್ರೂಫ್ಗಳಿದೆ. ಆ ಪ್ರೂಫ್ಗಳನ್ನ ಜನಗಳು ನೋಡಿದ್ದಾರೆ. ಅಂತ ಒಂದು ಪುರಾತನ ದೇವಸ್ಥಾನ ರಾಜರಾಜೇಶ್ವರ ದೇವಸ್ಥಾನ. ರಾಜರಾಜೇಶ್ವರ ದೇವಸ್ಥಾನ ತಳಿಪರಂಬ, ಕಣ್ಣೂರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇದೆ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷತೆ ಏನು ಅಂದರೆ, ಹಳೆಯ ಪುರಾತನವಾದ ಆ ದೇವಸ್ಥಾನದ ಹೊರವಲಯ ಹಾಗೆ ಉಳಿಸ್ಕೊಂಡಿದ್ದಾರೆ. ಒಳಗಡೆ ಕೊಂಚ ಬದಲಾವಣೆ ಆಗಿದೆ ನಿಜ. ಆದರೆ ಈ ದೇವಸ್ಥಾನ ತೋರಿಸೋದಕ್ಕಿಂತ ಮುಂಚೆ, ಸುತ್ತೋದಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ತೀನಿ. ನಮ್ಮ ತಮಿಳುನಾಡಿನ ಮುಖ್ಯಮಂತ್ರಿ ಇದ್ರಲ್ಲ, ಜಯಲಲಿತಾ ಅವರು. ಜಯಲಲಿತಾ ಮೇಡಮ್ಮು ಒಂದು ಸತಿ ಇಲ್ಲಿಗೆ ಬಂದರು. ಬಂದಾಗ ಎರಡು ದಿವಸ ಮುಂಚೆನೇ ಇನ್ಫಾರ್ಮೇಷನ್ ಆಯಿತು ಅವ್ರು ಬರ್ತಾರೆ ಅಂತ. ಅವರು ಬುಲೆಟ್ ಪ್ರೂಫ್ ಜಾಕೆಟ್ ಹಾಕಿದ್ದಕ್ಕೋ ಏನೋ ಗೊತ್ತಿಲ್ಲ, ಅಲ್ಲಿನ ಮೆಟ್ಲು ಹೊಡಿಬೇಕು, ಅಷ್ಟೆತ್ರ ಮೆಟ್ಲು ಅಮ್ಮ ಅವರು ದಾಟಕ್ಕಾಗಲ್ಲ ಅಂತ. ಆ ಮೆಟ್ಲು ಹೊಡಿಯಕ್ಕೆ ಹೋದಾಗಲೇ ಭಾಳಷ್ಟು ಅನಾಹುತಗಳಾಗೋಯ್ತು. ಅದೇನು ಅಂತ ನಾನು ಹೇಳಕ್ಕೆ ಇಷ್ಟ ಇಲ್ಲ. ಆ ಅನಾಹುತ ಯಾಕಾಯಿತು ಅಂತ ಅಲ್ಲಿನ ಪುರೋಹಿತರೆಲ್ಲ ಕೂಡ ಜ್ಯೋತಿಷ್ಯ ನೋಡಿದಾಗ ದೇವಸ್ಥಾನದ ಯಾವ ಭಾಗವನ್ನು ಮುಟ್ಟಬಾರ್ದು ಅಂತ ಬಂತು. ಅಂತಹ ದೇವಸ್ಥಾನದ ಮೆಟ್ಲು ಇವತ್ತು ಅಲ್ಲಿದೆ. ಆ ಮೆಟ್ಲಿನ ಈ ಕಡೆ ಒಂದು ಆ ಕಡೆ ಒಂದು ಪೀಸ್ ಜೋಡಿಸಿದ್ದಾರೆ. ಆದರೆ ಆ ಮೆಟ್ಲು ಹಾಗೆ ಅಲ್ಲೇ ಇದೆ. ಹೌದು, ಅಲ್ಲಿ ಬಂದು ಪ್ರಾರ್ಥನೆ ಮಾಡಿ ನಮ್ಮ ಜಯಲಲಿತಾ ಮೇಡಮ್ ಅವರು, ಮಾಜಿ ಮುಖ್ಯಮಂತ್ರಿಗಳಾಗಿದ್ದವರು, ಅವರು ಪ್ರಾರ್ಥನೆ ಮಾಡಿದ್ರು ಆಗ, ನಾನು ಮುಖ್ಯಮಂತ್ರಿ ಆದರೆ ಇಲ್ಲಿಗೆ ಆನೆ ಕೊಡ್ತೀನಿ ಅಂತ. ಆದರೆ ಅವರು ಪಾಲಿಸಿದ್ರು ಅದನ್ನ. ಅವರು ಮುಖ್ಯಮಂತ್ರಿ ಆದರು, ದೇವರು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು ಅಂತೀರಾ? ಮುಖ್ಯಮಂತ್ರಿ ಆದಮೇಲೆ ಅವರು ಮಾತು ಕೊಟ್ಟಿದ್ದನ್ನ ಪಾಲಿಸೋದಕ್ಕೆ ಮತ್ತೆ ವಾಪಸ್ ಬಂದು ಅಲ್ಲಿನ ದೇವಸ್ಥಾನಕ್ಕೆ ಆನೆಯನ್ನು ಕೊಟ್ಟರು. ಇದನ್ನು ನೋಡಿದವರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಆಗಿದ್ರು. ಅವ್ರಿಗೂ ದೇವ್ರ ಮೇಲೆ ಅಪಾರವಾದ ಭಕ್ತಿರಿ. ನಮ್ಮ ಮಾನ್ಯ ಶ್ರೀ ಯಡಿಯೂರಪ್ಪ ಅವರು ಮಾಜಿ ಮುಖ್ಯಮಂತ್ರಿಗಳು, ಅವರು ಪ್ರಾರ್ಥನೆ ಮಾಡಿಕೊಂಡ್ರು, ನಾನು ಮುಖ್ಯಮಂತ್ರಿ ಆದರೆ ಮತ್ತೆ ಇಲ್ಲಿ ಆನೆ ಕೊಡ್ತೀನಿ ಅಂತ. ಅದೇ ರೀತಿ ಮತ್ತೆ ಅವರು ಮುಖ್ಯಮಂತ್ರಿಗಳಾದರೂ ಇಲ್ಲಿ ಆನೆ ಕೊಟ್ಟೋದ್ರು ರೀ. ಈ ಥರ ಅನೇಕ ಪುರಾವೆಗಳಿರುವಂಥ ಈ ದೇವಸ್ಥಾನ ಇತಿಹಾಸ ಕೂಡ ಇಲ್ಲಿದೆ. ಇಲ್ಲಿ ಕೆಲವು ಜಾಗಗಳಿದೆ, ಕೆಲವು ರೀತಿಗಳಿದೆ. ಅದನ್ನು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಒಂದು ಬೆಳ್ಳಿ ದೀಪ ತುಂಬ ತುಪ್ಪ ತುಂಬಿಸಿ ಇಟ್ಟಿರ್ತಾರೆ. ಅದನ್ನ ಹಚ್ಚಿ ತಗೊಂಡೋಗಿ ಗರ್ಭಗುಡಿಗೆ ನಾವು ಕೊಟ್ಟು ಬರಬೇಕಾದ್ರೆ, ಅಂದರೆ ಬೆಳ್ಳಿ ದೀಪ, ತುಪ್ಪದ ದೀಪದ ಪ್ರಾರ್ಥನೆ ಇದ್ದರೆ ನಾವು ಒಂದು ಐನೂರು ರೂಪಾಯಿನೋ ಸಾವಿರ ರೂಪಾಯಿ ಅನ್ಕೋಬೋದು, ಬೇರೆ ಇಪ್ಪತ್ತು ರೂಪಾಯಿ ಅಷ್ಟೇ. ನೀವು ಹತ್ತು ರೂಪಾಯಿನಲ್ಲೂ ಎರಡು ರೂಪಾಯಿನಲ್ಲೂ ಇಲ್ಲಿ ಸೇವೆ ಸಲ್ಲಿಸ್ಬೋದು ಅಂಥ ದೇವಸ್ಥಾನ. ಯಾಕೆ ಅಂದರೆ ಏನಾದರೂ ನೀವು ಜಾಸ್ತಿ ಚಾರ್ಜ್ ಮಾಡಿಬಿಟ್ರೆ ಇಮಿಡಿಯೇಟ್ಲಿ ಅಲ್ಲಿನ ಪ್ರಕೃತಿನೇ ಬೇರೆ ರೀತಿ ರಿಯಾಕ್ಷನ್ ತೋರಿಸುತ್ತಂತೆ. ಇಲ್ಲಿನ ಕೊಳಗಳು ವಿಚಿತ್ರವಾಗಿದೆ, ಯಾಕೆಂದರೆ ಪರಂಪರೆನ ಎತ್ತಿಡಿತದೆ. ಇಲ್ಲೊಂದು ಮರ ಇದೆ, ಆ ಮರ ನೀವು ಅವತಾರ್ ಪಿಕ್ಚರಲ್ಲಿ ನೋಡಿರ್ಬೋದು, ಅದು ಅನಿಮೇಷನ್ ಮಾಡಿರೋದು. ಆದರೆ ನಿಜವಾದ ಮರ ಇಲ್ಲಿದೆ ನೋಡಿ, ಇದು ಸಾವಿರಾರು ವರ್ಷಗಳ ಹಿಂದಂದು. ಆದರೆ ಹೆಣ್ಣು ಮಕ್ಕಳಿಗೆ ಇಡೀ ದಿನ ಪ್ರವೇಶವಿಲ್ಲ. ಆದರೆ ಏಳು ಗಂಟೆ ಮೇಲ್ ನಡೆಯೋ ಪೂಜೆಗೆ ಹೆಣ್ಮಕ್ಳ ಪ್ರವೇಶ ಇದೆ. ಯಾಕೆಂದ್ರೆ ಹತ್ತಿರದಲ್ಲೇ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ ಕಣ್ಣಪುರಂ ಅನ್ನೋ ಊರಿನಲ್ಲಿ. ಆ ಅನ್ನಪೂರ್ಣೇಶ್ವರಿ ಇಲ್ಲಿಗೆ ಬರ್ತಾರೆ ಅನ್ನುವಂಥ ಒಂದು ಪದ್ಧತಿ ಇದೆ. ಅದು ಸಾಯಂಕಾಲ ಆ ಟೈಮ್ನಲ್ಲಿ ಮಾತ್ರ ಹೆಣ್ಮಕ್ಳು ಇಲ್ಲಿ ಒಳಗಡೆ ಬರಬೇಕು. ಅಲ್ಲಿವರೆಗೂ ಗರ್ಭಗುಡಿ ಹೊರಗಡೆ ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ದೇವ್ರನ್ನ ನೋಡಬೇಕಾದ್ರೆ ಹೆಣ್ಮಕ್ಳಿಗೆ ಸಾಯಂಕಾಲ ಏಳುವರೆಗೆ. ಇನ್ನು ಮಧ್ಯಾಹ್ನದೊತ್ತು ಇಲ್ಲಿ ಅನ್ನದಾನ ಇದೆ. ಆ ಅನ್ನದಾನದ ಊಟ ನಾವು ಮಾಡಿದ್ವಿ. ಆ ಊಟ ಮಾಡಿದ್ರೆ ನಿಮಗೆ ಹೆಚ್ಚು ಕಮ್ಮಿ ಮೂರು ಗಂಟೆನಲ್ಲಿ ಜೀರ್ಣ ಆಗುತ್ತೆ. ಆಮೇಲೆ ಮನಸ್ಕೊಂದು ಮುದ ಆನಂದ ಸಿಗುತ್ತೆ.
दोस्तों, तो ये है अन्न प्रसादम जो यहाँ पे हमारे इस मंदिर में मिलता है। सारे भक्त जो आते हैं यहाँ पर तो दोपहर को उनको खाना भी मिलता है पेट भर के। तो मैं इसको अब टेस्ट करने वाली हूँ। Thank you.
ನಾನು ಊಟ ಮಾಡೋಕ್ಕೆ ಬಂದಿರೋದಲ್ಲ, ನನಗೆ ಊಟಕ್ಕೆ ಕರೆಸ್ಕೊಂಡಿದ್ದಾರೆ. ದೇವರು ಕರೆಸ್ಕೋತಾರೆ. ಕೆಲವ್ರು ಅನ್ಕೋತಾರೆ ನಾವು ಹೋಗಲ್ಲಿ ಊಟ ಮಾಡ್ತೀವಿ ಅಂತ, ಆಗಲ್ಲ. ಕೆಲವ್ರು ಅನ್ಕೋತಾರೆ ನಾವು ಹೋಟೆಲ್ಗೆ ಹೋಗ್ತೀವಿ ಅಂತ. ನಿಮಗೆ ಯಾವಾಗ ಊಟದ ಋಣ ಇತ್ತೋ ದೇವರು ರಾಜರಾಜೇಶ್ವರ ಇಲ್ಲಿಗೆ ಕರೆಸ್ಕೋತಾರೆ. ನಾನು ಶೂಟ್ ಮಾಡೋಕ್ಕೆ ಬಂದರೆ ನೋಡಿದ್ರೆ ಪ್ರಸಾದ ತೊಗೊಂಡೋಗಿ ಅಂದರು. ಅದಕ್ಕೆ ಅಲ್ವಾ ನೋಡಿ, ಅನ್ನ ಪ್ರಸಾದ ರಾಜರಾಜೇಶ್ವರಿ ದೇವಸ್ಥಾನದ್ದು ಬಂದವ್ರಿಗೆಲ್ಲನೂ ಊಟ ಹಾಕ್ತಾ ಇದ್ದಾರೆ. ನಾನು ಮಾಡ್ತಾ ಇದ್ದೀನಿ. ನಮಸ್ಕಾರ, ನೀವು ಬಂದು ಮಾಡಿ ಇಲ್ಲಿ. ಅದಕ್ಕೆ ರಾಜರಾಜೇಶ್ವರ ತಳಿಪರಂಬ ಕಣ್ಣೂರಿಗೆ ಬರಬೇಕು. ಅದೆಲ್ಲ ಈ ದೇವಸ್ಥಾನದಲ್ಲಿದೆ. ಇಲ್ಲಿ ಬಂದರೆ ಸಾಕು, ಮನಸ್ಕೊಂದು ನೆಮ್ಮದಿ, ಒಂದು ಆನಂದ. ಇಲ್ಲಿನ ಮರಗಿಡಗಳನ್ನು ನೋಡ್ತಾ ಇದ್ದಂಗೆ ಮನಸ್ಸಿನೊಳಗಡೆ ಒಂದು ಉಲ್ಲಾಸ ಆಗತ್ರಿ. ಎಷ್ಟು ವಿಶಾಲವಾದ ಈ ದೇವಸ್ಥಾನ. ಇಲ್ಲಿಗೆ ಬಹಳಷ್ಟು ಕನ್ನಡಿಗರು ಬರ್ತಾರೆ. ಅದಕ್ಕೆ ನಾನು ಇಲ್ಲಿ ಬಂದಿದ್ದು. ಇನ್ನೂ ಬಹಳ ಜನ ಬಿಟ್ಟೋಗಿದ್ರೆ ಬನ್ನಿ. ಯಾಕೆಂದ್ರೆ ಕನ್ನಡಿಗರು ಒಂದ್ಸತಿ ಇಲ್ಲಿ ಬಂದ ಮೇಲೆ ಅವರು ಪ್ರತಿ ತಿಂಗಳು ಎರಡು ತಿಂಗಳಿಗೆ ಒಂದ್ಸತಿ ಇಲ್ಲಿ ಬರ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಅಂತಹ ಒಂದು ಪುರಾತನ ದೇವಸ್ಥಾನ ಇದು. ಇಲ್ಲಿ ಬಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಯಾವುದೋ ದೇವರ ಮಾತುಗಳನ್ನು ಕೇಳಿದ್ವಿ ನಾವು, ದೇವರ ಕಥೆಗಳನ್ನು ಕೇಳಿದ್ವಿ, ರಾಮಾಯಣ ಮಹಾಭಾರತ. ಅಲ್ಲಿ ದೇವಸ್ಥಾನಗಳು ಹೇಗಿದ್ವು ಅನ್ನೋದನ್ನ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಆ ಥರ ಒಂದು ವೈಭವ ಇವತ್ತು ಇಲ್ಲಿದೆ. ಅದೇ ನಮ್ಮ ರಾಜರಾಜೇಶ್ವರ ದೇವಸ್ಥಾನ, ತಳಿಪರಂಬ, ಕಣ್ಣೂರ್.
ಈ Rajarajeswara ದೇವಸ್ಥಾನ, ಶಿವ ಇವತ್ತು ಇಲ್ಲಿದ್ದಾನೆ, ಇಲ್ಲಿರ್ತಾರೆ, ನಿಮ್ಮ ಕಷ್ಟ ಸುಖಗಳನ್ನ ನೋಡ್ತಾರೆ ಅನ್ನೋದೇ ಇಲ್ಲಿನ ಪ್ರತೀಕ. ಕಣ್ಣೂರಲ್ಲಿ ಏರ್ಪೋರ್ಟ್ ಕೂಡ ಇದೆ, ರೈಲ್ವೆ ಸ್ಟೇಷನ್ ಇದೆ, ಹಾಗೂ ಬಸ್ಗಳು ಬೇಕಾದಷ್ಟು ಬರುತ್ತೆ. ಒಂದೇ ರಾತ್ರಿಗೆ ಬೆಂಗಳೂರಿಂದ ಹೆಚ್ಚು ಕಮ್ಮಿ ಎಪ್ಪತ್ತರಿಂದ ಎಂಬತ್ತು ಬಸ್ಗಳು ಬೆಂಗಳೂರಿಂದ ಕಣ್ಣೂರಿಗೆ ಇದೆ. ಸೂಪರ್ ಡೀಲಕ್ಸು, ಸ್ಲೀಪರು ಎಲ್ಲ. ಅದೇ ಥರ ತಳಿಪರಂಬಗೂ ಡೈರೆಕ್ಟಾಗಿ ಬಸ್ ಇದೆ. ಬನ್ನಿ ಒಂದ್ಸತಿ ಈ ದೇವಸ್ಥಾನನ ನೋಡಿ, ಇಲ್ಲಿನ ಪುರಾತನ ವೈಭವವನ್ನು ನೋಡ್ಬೋದು. ಅದಕ್ಕೆ ಬರಬೇಕು ನೀವು ನೇರವಾಗಿ ಈ ಸಾವಿರಾರು ವರ್ಷಗಳ ಹಿಂದೂ ದೇವಸ್ಥಾನವನ್ನು ನೋಡಬೇಕಾದ್ರೆ. ಶಿವ ಇವತ್ತು ಇಲ್ಲಿ ಹೆಜ್ಜೆ ಇಡ್ತಾನೆ ಅನ್ನೋದೇನೇ ಪ್ರತೀಕ. ನೀವು ಬನ್ನಿ, ನಿಮ್ಮ ಹೆಜ್ಜೆನ ಇಲ್ಲಿಟ್ಟು ಪಾವನರಾಗಿ. ಇದೇ ನಮ್ಮ Rajarajeswara ದೇವಸ್ಥಾನ.